ಕರಾವಳಿಯಲ್ಲಿ ಆ, ಏನು ಕೋಮುದ್ವೇಷ ಶುರುವಾಗಿದೆ, ಇದಕ್ಕೆ ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ಅವರೇ ಕಾರಣ ಅಂತೇಳಿ ಕಾಂಗ್ರೆಸ್ ಅವರು ಹೇಳ್ತಿರುವಂಥ ಸರ್.
ನೋಡಿ, ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣ ತುಷ್ಟೀಕರಣ ರಾಜಕಾರಣವನ್ನು ಮಾಡೋದ್ರಲ್ಲಿ ನಿಸ್ಸೀಮರು. ಹಾಗಾಗಿ ಸಮಾಜದಲ್ಲಿ ಅಸೂಯೆ, ದ್ವೇಷ, ವೈಮನಸ್ಸು, ಸೌಹಾರ್ದತೆಯನ್ನು ಹಾಳು ಮಾಡಲಿಕ್ಕೆ ಮುಖ್ಯ ಕಾರಣಕರ್ತರು ಇತಿಹಾಸದಿಂದನೂ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ. ಹಾಗಾಗಿ ಅಧಿಕಾರವನ್ನು ಪಡೆದಿರುವಂಥ ಈ ಕಾಂಗ್ರೆಸ್ ಸರ್ಕಾರ ನಿರ್ವಹಣೆಯನ್ನು ಮಾಡಲಿಕ್ಕೆ ವಿಫಲರಾಗಿರುವಂಥದ್ದು. ಇವತ್ತು ಕೊಲೆ, ಸುಲಿಗೆ, ರೇಪ್ ಏನೆಲ್ಲ ಘಟನೆಗಳು ನಡಿಬೋದು ಎಲ್ಲವೂ ಈ ಕಾಂಗ್ರೆಸ್ ಆಡಳಿತದಲ್ಲಿ ನಡೀತಿದೆ. ಹಗುರವಾಗಿ ಅವರ ಗೃಹ ಸಚಿವರು ಹಗುರವಾಗಿ ಹೇಳಿಕೆ ಕೊಡ್ತಾರೆ, ಆ ಕಾಂಗ್ರೆಸ್ ಸರ್ಕಾರನೂ ಹಗುರವಾಗಿ ಹೇಳ್ಕೊಡಕ್ಕೆ ಹೇಳಿಕೆ ಕೊಡ್ತಾರೆ. ಆ ದಕ್ಷಿಣ ಕನ್ನಡ ಮಂಗಳೂರಿನ ಜಿಲ್ಲಾ ಉಸ್ತುವಾರಿ ಸಚಿವರಂತೂ ಇನ್ನೂ ಹಗುರವಾಗಿ ಹೇಳಿಕೆ ಕೊಡ್ತಾರೆ. ಹಾಗಾಗಿ ಯಾವುದೋ ಒಂದು ನಮ್ಮ ಪ್ರತಿಪಕ್ಷವಾಗಿರುವಂಥ ಬಿ ಜೆ ಪಿ ಮೇಲೆ ಇಂಥ ಆಪಾದನೆ ಮಾಡೋದು,
We at East Point Group of Institutions offer a wide range of courses that provide limitless opportunities, building skills.
Over two decades.
R S S ಮೇಲೆ ಆಪಾದನೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಇದೆ? ಇವರ ಮನೆಯಲ್ಲಿ ಏನೊಂದು ದೋಷ ಇಟ್ಕೊಂಡು, ಇವರಲ್ಲಿ ದೋಷ, ಆಡಳಿತದಲ್ಲಿ ದೋಷ ಇಟ್ಕೊಂಡು ಇವರು ಸಮಾಜವನ್ನು ಏಕಾಏಕಿ ಏನೊಂದು ಅಮಾಯಕ ವ್ಯಕ್ತಿಗಳ ಮೇಲೆ ಕ್ರಮವನ್ನು ವಹಿಸುವಂಥದ್ದು, ಈ ರೀತಿ ಸೂಕ್ತವಾಗಿ ನಿರ್ವಹಣೆಯನ್ನು ಮಾಡದ ಕಾರಣ ಈ ಪರಿಸ್ಥಿತಿ ನಿರ್ಮಾಣ ನಿರ್ಮಾಣ ಆಗಿದೆ. ಹಾಗಾಗಿ ಕಾಲ ಕಾಲಕ್ಕೂ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅನ್ನೋಂಥದ್ದನ್ನ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಕರಾವಳಿಯಲ್ಲಿ ಆ, ಏನು ಕೋಮುದ್ವೇಷ ಶುರುವಾಗಿದೆ, ಇದಕ್ಕೆ ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ಅವರೇ ಕಾರಣ ಅಂತೇಳಿ ಕಾಂಗ್ರೆಸ್ ಅವರು ಹೇಳ್ತಿರುವಂಥ ಸರ್.
ನೋಡಿ, ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣ ತುಷ್ಟೀಕರಣ ರಾಜಕಾರಣವನ್ನು ಮಾಡೋದ್ರಲ್ಲಿ ನಿಸ್ಸೀಮರು. ಹಾಗಾಗಿ ಸಮಾಜದಲ್ಲಿ ಅಸೂಯೆ, ದ್ವೇಷ, ವೈಮನಸ್ಸು, ಸೌಹಾರ್ದತೆಯನ್ನು ಹಾಳು ಮಾಡಲಿಕ್ಕೆ ಮುಖ್ಯ ಕಾರಣಕರ್ತರು ಇತಿಹಾಸದಿಂದನೂ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ. ಹಾಗಾಗಿ ಅಧಿಕಾರವನ್ನು ಪಡೆದಿರುವಂಥ ಈ ಕಾಂಗ್ರೆಸ್ ಸರ್ಕಾರ ನಿರ್ವಹಣೆಯನ್ನು ಮಾಡಲಿಕ್ಕೆ ವಿಫಲರಾಗಿರುವಂಥದ್ದು. ಇವತ್ತು ಕೊಲೆ, ಸುಲಿಗೆ, ರೇಪ್ ಏನೆಲ್ಲ ಘಟನೆಗಳು ನಡಿಬೋದು ಎಲ್ಲವೂ ಈ ಕಾಂಗ್ರೆಸ್ ಆಡಳಿತದಲ್ಲಿ ನಡೀತಿದೆ. ಹಗುರವಾಗಿ ಅವರ ಗೃಹ ಸಚಿವರು ಹಗುರವಾಗಿ ಹೇಳಿಕೆ ಕೊಡ್ತಾರೆ, ಆ ಕಾಂಗ್ರೆಸ್ ಸರ್ಕಾರನೂ ಹಗುರವಾಗಿ ಹೇಳ್ಕೊಡಕ್ಕೆ ಹೇಳಿಕೆ ಕೊಡ್ತಾರೆ. ಆ ದಕ್ಷಿಣ ಕನ್ನಡ ಮಂಗಳೂರಿನ ಜಿಲ್ಲಾ ಉಸ್ತುವಾರಿ ಸಚಿವರಂತೂ ಇನ್ನೂ ಹಗುರವಾಗಿ ಹೇಳಿಕೆ ಕೊಡ್ತಾರೆ. ಹಾಗಾಗಿ ಯಾವುದೋ ಒಂದು ನಮ್ಮ ಪ್ರತಿಪಕ್ಷವಾಗಿರುವಂಥ ಬಿ ಜೆ ಪಿ ಮೇಲೆ ಇಂಥ ಆಪಾದನೆ ಮಾಡೋದು, ಆರ್ ಎಸ್ ಎಸ್ ಮೇಲೆ ಆಪಾದನೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಇದೆ? ಇವರ ಮನೆಯಲ್ಲಿ ಏನೊಂದು ದೋಷ ಇಟ್ಕೊಂಡು, ಇವರಲ್ಲಿ ದೋಷ, ಆಡಳಿತದಲ್ಲಿ ದೋಷ ಇಟ್ಕೊಂಡು ಇವರು ಸಮಾಜವನ್ನು ಏಕಾಏಕಿ ಏನೊಂದು ಅಮಾಯಕ ವ್ಯಕ್ತಿಗಳ ಮೇಲೆ ಕ್ರಮವನ್ನು ವಹಿಸುವಂಥದ್ದು, ಈ ರೀತಿ ಸೂಕ್ತವಾಗಿ ನಿರ್ವಹಣೆಯನ್ನು ಮಾಡದ ಕಾರಣ ಈ ಪರಿಸ್ಥಿತಿ ನಿರ್ಮಾಣ ನಿರ್ಮಾಣ ಆಗಿದೆ. ಹಾಗಾಗಿ ಕಾಲ ಕಾಲಕ್ಕೂ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅನ್ನೋಂಥದ್ದನ್ನ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.